ಅಪ್ಪ, ಊಟ ಮಾಡಿ ಮೂರ್ ದಿನ ಆಯ್ತಪ್ಪ. ಅಪ್ಪ, ಊಟ ಮಾಡಿ ಮೂರ್ ದಿನ ಆಯ್ತು. ಹೀಗೆ ಊಟ ಬಿಟ್ಟು ಕೂತ್ರೆ ಸಮಸ್ಯೆ ಬಗೆಹರಿತೇನಪ್ಪ?
ಯಾವ ಸುಖ ಸಂತೋಷಕ್ಕೆ ಊಟ ಮಾಡ್ಲಮ್ಮ?
ಅಪ್ಪ, ಊಟ ಮಾಡ್ದೆ ಹೀಗೆ ದೇಹನ ದಂಡಿಸ್ತಾ ಹೋದ್ರೆ ಸಮಸ್ಯೆ ಪರಿಹಾರ ಆಗುತ್ತೆ ಅನ್ನೋದಾದ್ರೆ ಊಟ ಬಿಡು ಅಪ್ಪ. ನೋಡಪ್ಪ, ಇಂಥ ಕಷ್ಟಕ್ಕೆಲ್ಲ ಎದುರ್ಬಾರ್ದು, ಅದನ್ನ ಧೈರ್ಯವಾಗಿ ಎದುರಿಸ್ಬೇಕು ಅಪ್ಪ. ಸ್ವಲ್ಪ ಊಟ ಮಾಡು ಅಪ್ಪ.
ಬೇಡ
ಅಪ್ಪಾಜಿ, ಸ್ವಲ್ಪನಾದ್ರೂ ಊಟ ಮಾಡಿ ಅಪ್ಪಾಜಿ.
ಬೇಡ ಸತೀಶ್, ನನಗೆ ಹಸಿವಿಲ್ಲ, ಬೇಡ.
ಅಪ್ಪ, ನೀನ್ ಊಟ ಮಾಡ್ಲಿಲ್ಲ ಅಂತ ಮನೆಯವ್ರು ಯಾರು ಊಟ ಮಾಡಿಲ್ಲ ಅಪ್ಪ. ಅಪ್ಪ, ಸಂತೋಷ್ ಮಾವನ್ ಮದ್ವೆಗೆ ನಮ್ಮ ಹಣ ಆಸ್ತಿ ಪಾಸ್ತಿ ಎಲ್ಲ ನಷ್ಟ ಆದ್ರೂ ನಮ್ಗೆ ಚಿಂತೆ ಇಲ್ಲಪ್ಪ. ಆದ್ರೆ ನೀವ್ ಈ ರೀತಿ ಉಪವಾಸ ಇದ್ದು ನಿಮ್ಗೇನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಅಪ್ಪಾಜಿ, ಅಪ್ಪಾಜಿ ನಾವು ತಬ್ಲಿಗಳಾಗೋಗ್ತೀವಿ ಅಪ್ಪಾಜಿ.
ಸತೀಶ, ಇಲ್ಲ ಸತೀಶ್.
ನಮ್ಗೆ ಎಷ್ಟೇ ಕಷ್ಟಗಳು ಬಂದ್ರು ನಮ್ಗೆ ಎದುರಿಸ್ತೀವಿ ಅಪ್ಪಾಜಿ. ಆದ್ರೆ ಈ ಮನೆಯ ಆಧಾರ ಸ್ತಂಭಗಳಾದ ಅಮ್ಮ ಮತ್ತೆ ನಿಮ್ಗೇನಾದ್ರೂ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರು ಅಪ್ಪಾಜಿ, ಈ ನಿಮ್ಮ ಮಕ್ಕಳು ಅನಾಥರಾಗೋಗ್ತಾರೆ ಅಪ್ಪಾಜಿ, ಅನಾಥರಾಗೋಗ್ತಾರೆ.
ಸತೀಶ, ನನ್ನ ಮಕ್ಕಳನ್ನ ನನ್ನ ಮಕ್ಕಳನ್ನ ತಬ್ಲಿಯಾಗಿ ಮಾಡಲ್ಲಪ್ಪ.
ಸ್ವಲ್ಪ ಅಪ್ಪಾಜಿ, ಸ್ವಲ್ಪ ಊಟ ಮಾಡಿ ಅಪ್ಪಾಜಿ.
ಎಷ್ಟೇ ಕಷ್ಟ ಬಂದರೂ ಎದುರಿಸಿ ಧೈರ್ಯವಾಗಿ ನಿಲ್ತೀನಿ.
ಅಪ್ಪ ನೋಡಿ, ನೀವೇನು ಯೋಚನೆ ಮಾಡಬೇಡಿ. ಹೇಗಿದ್ರು ಅಮ್ಮ ಮಾವನ ಹತ್ರ ಹಣ ಇಸ್ಕೊಂಬರಕ್ ಹೋಗಿದ್ದಾಳಲ್ವಾ, ಇಸ್ಕೊಂಡ್ ಬಂದೇ ಬರ್ತಾಳೆ. ಪ್ಲೀಸ್ ಅಪ್ಪಾಜಿ, ಊಟ ಮಾಡಿ.
ಹೌದಮ್ಮ, ಅವಳು ತರುವ ಹಣದಿಂದ ನನ್ನ ಮನೆ, ನನ್ನ ಮಾನ ಮರ್ಯಾದೆ ಎಲ್ಲ ಅದ್ರ ಮೇಲೆ ನಿಂತಿದೆ. ಆ ಹಣದಿಂದ ಸಾಲಗಾರರ ಸಾಲ ತೀರಿಸಿ ಋಣಮುಕ್ತನಾಗಿ ಈ ಊರಲ್ಲಿ ಕಷ್ಟ ಸುಖಗಳು ನೆಮ್ಮದಿಯಾಗಿ ಬಾಳೆ ಮಾಡ್ತೀನಮ್ಮ.
ಅಪ್ಪಾಜಿ, ಅಮ್ಮ ಮಾವನ್ ಮನೆಯಿಂದ ಹಣ ತಂದೆ ತರ್ತಾಳಪ್ಪಾಜಿ. ಯಾಕೆಂದ್ರೆ ಚಿಕ್ಕದ್ರಿಂದ ನೀನು ಅಮ್ಮ ಮಾವಂಗೋಸ್ಕರ ಪಟ್ಟಿರೋ ಕಷ್ಟ ಮಾವಂಗ ಗೊತ್ತಿದೆ ಅಪ್ಪಾಜಿ. ಮಾವನ ಹಣನ ಕೊಟ್ಟೆ ಕೊಡ್ತಾನೆ ಅಪ್ಪಾಜಿ, ಕೊಟ್ಟೆ ಕೊಡ್ತಾನೆ.
ಸತೀಶ, ಆ ಹಣದಿಂದನೇ ನನ್ನ ಜೀವನ ಹಿಡ್ಕೊಂಡು ಹಿಡ್ಕೊಂಡಿದ್ದೀನಿ ಕಣೋ. ಅವಳು ತರುವ ಹಣದಿಂದ ನನ್ನ ಮನೆ ಮಾನ ಮರ್ಯಾದೆ ಉಳಿದಿದೆ. ಇವತ್ತಿಗೆ ಆ ಬಸಪ್ಪ ಕೊಟ್ಟಿರೋ ವಾಯ್ದೆ ಮುಗಿತಾ ಇದೆ ಕಣೋ. ನಿಮ್ಮಮ್ಮ ಎಷ್ಟೊತ್ತಿಗೆ ಬರ್ತಾಳೋ ಏನೋ.
ಅಮ್ಮ ಬಂದ್ರಪ್ಪಾಜಿ.
ಅಪ್ಪ ಇಲ್ಲಿ ನೋಡಿ, ಅಮ್ಮನೇ ಬಂದ್ರು. ಅಮ್ಮ
ಶಾರದಾ, ಸಂತೋಷ ಸಿಕ್ಕಿದ್ನ? ದುಡ್ಡು ಕೊಟ್ಟನೇನೆ? ಇಲ್ಲ ಅವನೇ ತರ್ತೀನಿ ಅನ್ನ.
ಸಿಕ್ಕಿದ್ದರಿ.
ಶಾರದಾ, ಸಂತೋಷ ನಿನ್ನ ಚೆನ್ನಾಗಿ ನೋಡ್ಕೊಂಡ ತಾನೆ?
ಆ ತುಂಬಾ ಚೆನ್ನಾಗಿ ನೋಡ್ಕೊಂಡ. ನಾನು ನೋಡಿದ ತಕ್ಷಣ ಓಡ್ ಬಂದು ತಪ್ಕೊಂಡಿದ್ದೇನು. ಆ ಊಟ ಉಪಚಾರ ಹೇಳಕ್ಕೆ ಅಸಾಧ್ಯ ರೀ.
ಶಾರದಾ, ನನ್ನ ಮುಖ ನೋಡಿ ಮಾತಾಡೆ, ನಿನ್ ಮಾತ್ ಮೇಲೆ ನನಗೆ ನಂಬಿಕೆ ಬರ್ತಾ ಇಲ್ಲ ಕಣೆ. ರಾಣಿ, ಅಮ್ಮನ ಮಾವ ಚೆನ್ನಾಗಿ ನೋಡ್ಕೊಂಡಮ್ಮ. ಇಲ್ಲಪ್ಪ, ಇಲ್ಲಪ್ಪ,
ಇಲ್ಲ ಅಪ್ಪ.
ಇಲ್ಲ ಅಪ್ಪ,
ಅಮ್ಮ ಸುಳ್ಳು ಹೇಳ್ತಾ ಇದೆ.
ಅಮ್ಮ ಸುಳ್ಳು ಹೇಳ್ತಾ ಇದೆ.
ಮಾವ ಮಾವಣ್ಣ.
ಅಣ್ಣ, ಆ ಮುದ್ಯ ನಾನು ಹೊಡಿಯಕ್ ಬಂದಿದ್ದ.
ಏನಾಯ್ತಮ್ಮ? ಯಾಕಮ್ಮ ಅಮ್ಮ ಏನೇನೋ ಮಾತಾಡ್ತಿದ್ದಾರೆ?
ಅಣ್ಣ, ಆ ಮುದ್ಯ ಅಮ್ಮಂಗ್ ಹೊಡ್ಯಕ್ ಬಂದ.
ಏನಮ್ಮ? ಏನು ಆ ಮುದ್ಯ ಅಮ್ಮ ನೋಡಿಯಕ್ ಬಂದ? ಅಮ್ಮ, ದುಡ್ಡಿನ ದುರಂಕಾರ ಅವ್ರನ್ನಾಗ ಆಡ್ಸತ್ತಮ್ಮ. ಕಂದ.
ಸತೀಶ, ನಾವು ಬೆಳೆಸಿ ಪೋಷಿಸಿದ ಮರವೇ ನಮಗೆ ಫಲ ಕೊಡ್ಲಿಲ್ಲ ಅಂದ್ಮೇಲೆ ಬೇರೆ ಮರನ್ ಬೈದು ಏನೇ ಪ್ರಯೋಜನ?
ಅಪ್ಪಾಜಿ, ನಾನು ಅದಕ್ಕೆ ನಿಮ್ಗೆ ಅವತ್ತೇ ಒಂದ್ ಮಾತು ಹೇಳಿದೆ ಅಪ್ಪಾಜಿ, ಯಾರನ್ನ ಉದ್ಧಾರ ಮಾಡೋದಕ್ಕೋಸ್ಕರ ಕಂಡವ್ರ ಮಾತು ಕೇಳಿ ನಮ್ ಸಂಸಾರನ ಹಾಳು ಮಾಡ್ಕೊಳ್ಳೋದ್ ಬೇಡ ಅಂತ. ಆದ್ರೆ ನೀವು ನನ್ನ ಮಾತನ್ನ ಕೇಳಲೇ ಇಲ್ಲ. ಈಗ ಅನ್ಭವಿಸಿ ಅಪ್ಪಾಜಿ, ಅನ್ಭವಿಸಿ.
ಹೌದಪ್ಪ, ನಾವು ಮಾಡಿದ್ದು ಹಾವಿಗೆ ಹಾಲು ಎರ್ದಂಗಾಯ್ತು. ಬೀದಿಲೋಗೋ ಮಾರಿನ ಮನೆ ಕರೆದು ಆಶ್ರಯ ಕೊಟ್ಟಂಗಾಯ್ತು ಕಣೋ.
ಶಾರದಾ, ನಮ್ಮ ಕರ್ಮಕ್ಕೆ ಬೇರೆಯವ್ರನ್ನ ನಿಂದಿಸ್ತೀಯ? ನಾ ಮನೆ ಬರಕ್ಕೆ ಈಗ ಹೊಣೆಯಾರೆ? ಶಾರದಾ, ಇವತ್ತು ಆ ಬಡ್ಡಿ ಬಸಪ್ಪನಿಗೆ ಹೇಗೆ ಮುಖ ತೋರ್ಸೋದು? ಅದಕ್ಕೆ ಎಲ್ರಿಗೂ ವಿಷ ಕೊಟ್ಟು ನಾನು ವಿಷ ತಗೊಂಡು ಕಣೆ.
ಅಪ್ಪಾಜಿ,
ಇಲ್ಲ, ಆ ಬಡ್ಡಿ ಬಸಪ್ಪನ ಗುಲಾಮರಾಗಬೇಕಾಗತ್ತೆ ಕಣೆ.
ಅಪ್ಪ, ನಿನ್ ಬಾಯಿಂದ ಇಂಥ ಮಾತಾಡ್ಬೇಡಿ ಅಪ್ಪ. ಏನು ಆಗಲ್ಲಪ್ಪ, ಧೈರ್ಯವಾಗಿರಿ ಅಪ್ಪ. ನಮ್ ಪಾಲ್ಗಿನ್ನು ದೇವ್ರಿದ್ದಾನಪ್ಪ, ದೇವ್ರೇ ದಾರಿನ ತೋರ್ತಾನಪ್ಪ.
ಇಲ್ಲಪ್ಪ, ಇಲ್ಲಪ್ಪ, ನಮ್ಮ ಪಾಲಿಗೆ ದೇವ್ರಿಲ್ಲಪ್ಪ. ನನ್ನ ಹಣೆ ಬರ ಕೆಟ್ಟದಾಗಿರುವಾಗ ಯಾವ ದೇವ್ರು ತಾನೇ ನಮ್ಮನ್ನು ಕಾಪಾಡ್ತಾನಪ್ಪ.
ರಾಮಣ್ಣ, ರಾಜ ರಾವಣ
ಓ
ಮನೆ ಇದೇನಿಯ ಮನೆಯಲ್ಲಿ
ಓ ಇದೀನಿ ಸಾವುಕಾರ್ರೆ.
ಮಾತಿಂದ ದುಡ್ಡು ಬರಲ್ಲ. ನನ್ ಮಗ ಬೇರೆ ಕೋರ್ಟಿಂದ ಡಿಗ್ರಿ ತಂದವನೆ. ನೀನುಂಟು ಅವನುಂಟು ಹೇಳದ ಹೇಳಿದೀನಿ.
ಬಸಪ್ಪನವ್ರೆ, ನಿಮ್
ನಾನಿನ್ ಬರ್ತೀನಿ, ಆಮೇಲೆ ನನ್ನ ಕೆಟ್ಟನಾಗಿ ಮಾಡಬೇಡಿ.
ಓಡಾಗಿ ಬಸಪ್ಪನವ್ರೆ, ಬಸಪ್ಪನವ್ರೆ ನಿಂತ್ಕೊಳ್ಳಿ. ಶಾರದಾ, ನನ್ನ ಮನೆ ನನ್ನ ಮಾನ ಬೀದಿಲ ರಾಜ ಆಗ್ತಾ ಇದೆಯಲ್ಲೇ.
ಸಮಾಧಾನ ಮಾಡ್ಕೊಳ್ರಿ, ಹಣೆ ಬರ್ದಾಗುತ್ತೆ, ಸಮಾಧಾನ ಮಾಡ್ಕೊಳ್ರಿ.
ಅಮ್ಮ, ಮಾವನ್ ಯಾಕಮ್ಮ ನಿಂದಿಸ್ತೀಯ? ಹ್ಮ್ ಬಲ್ಗೈಲ್ ಕೊಟ್ಟಿದ್ದು ಎಡ್ಗೈಗ್ ಗೊತ್ತಾಗ್ಬಾರ್ದು ಅಂತಾರೆ. ನೀವ್ ಮಾಡಿದ ಉಪಕಾರ ಯಾರಿಗೂ ತಿಳಿಬಾರ್ದು ಅಲ್ವಾ ಅಮ್ಮ? ಅಂತದ್ರಲ್ಲಿ ನೀವ್ ಯಾರಿಗ್ ತಾನೇ ಮಾಡಿದೀರಾ? ನಮ್ಮ ಮಾವನ್ ತಾನೇ ಮಾಡಿರೋದು.
ಅಪಕಾರವನ್ನೇ ಕಾಣುವೆ, ಉಪಕಾರವನ್ನು ಕಾಣೆ. ಅಪಕಾರವನ್ನೇ ಕಾಣುವೆ, ಉಪಕಾರವನ್ನು ಕಾಣೆ. ಅನುರಾಗವಿಲ್ಲಿ ಇಲ್ಲವೇ ಜಗದ ಮಹಿಮೆ ಅಪಾರ. ನಿನ್ನೆಲ್ಲಿ ನಡೆವೆ ದೂರ, ಎಲ್ಲೆಲ್ಲೂ ಲೋಕವೇ ಈ ಲೋ.